ಫಸ್ಟ್ ರಿಟೈನಿಂಗ್ ವಾಲ್ ಮಾಡಬೇಕು, because slope ಇದ್ದಿದ್ದು ಇನ್ನೂ ನೀವು ಸ್ಟೀಪ್ ಆಗ್ತಾ ಇದೆ. ತ್ರೀ ಮೀಟರ್ಸ್ ಕಟ್ ಮಾಡಿದಾಗ ಇನ್ನೂ ತೀಕ್ಷ್ಣ ಆಯ್ತು. So first thing you should do is retaining wall. ಏನೋ ಮಾತಾಡ್ತೀರಿ ನೀವು.
ಎಲ್ಲಿ ಬರ್ತದೆ?
ಸಿರ್ಸಿ ಬರುತ್ತೆ ಸರ್.
ನಿಮ್ದು ಅಗ್ರಿಮೆಂಟ್ ಅಲ್ಲಿ ಏನಿದೆ ನೋಡಿ, ಎಫ್ I R ಮಾಡಿ, ಆಗ ಗೊತ್ತಾಗ್ತದೆ ಇಂಜಿನಿಯರ್ಗೆ.
ಅದೇ ಫಾರೆಸ್ಟ್ ಫಾರೆಸ್ಟ್ ಕ್ಲಿಯರೆನ್ಸ್ ಅಲ್ಲಿ ಕಂಡೀಷನ್ ಇದೆ ಸರ್ ಅದು.
ಕಂಡೀಷನ್ ಏನಿದೆ ಅದನ್ನ ಮೊದಲು ಫಾಲೋ ಅಪ್ ಮಾಡಿ ಮಾಡಿ.
ಏನಂತಿದೆ?
They should take proper measures for S M C, retention wall and all.
ಹ್ಮ್
ನೀವು ನೋಡೋದು ಇಲ್ಲ, ಅವ್ರಿಗೆ ಕೊಟ್ಕೊಂಡ್ರೆ ಸುಮ್ಮನೆ ಕೂತ್ಕೊಳ್ತಾರೆ. ಎಷ್ಟು ಮರ ಹೋಯ್ತು ಈಗ?
ಮರ ನಿಜ ನೀವ್ ಹೇಳೋದು, ಅವ್ರ ಕೆಲಸ ಮರ ನೋಡ್ಬೇಕು. ಬಟ್ ಈಗ ಸೇಫ್ಟಿ ಹೇಳಿ, ಪ್ರಾಣದ ವಿಷಯ ಹೇಳಿ.
ಅಲ್ಲ, ಇವ್ರು ಸ್ವಲ್ಪ ಇದಿದ್ರೆ ಅವರು ಜಾಗ್ರತೆ ಆಗ್ತಿದ್ರು.
ನಿಜ ನಿಜ, ಅಲ್ಲ ನೀವ್ ಹೇಳೋದು ಸರಿ ಇದೆ.
ಇವ್ರು ಸುಮ್ಮನೆ ಕೊಟ್ಕೊಂಡ್ರು, ಅಗ್ರಿಮೆಂಟ್ ಕೊಟ್ಕೊಂಡ್ರು, ಸುಮ್ಮನೆ ಕೂತ್ಕೊಂಡ್ರು. ಇವ್ರು ನೋಡ್ಲಿಕ್ಕೆ ಹೋಗ್ಲಿಲ್ಲ. ಇವರು ನೋಡ್ಬೇಕಲ್ಲ, ಸುಮ್ಮನೆ ಅಲ್ಲಿಂದ ಇಲ್ಲಿವರೆಗೆ ನೋಡಿ ಅದು ಏನಾಗಿದೆ ಏನು ಅಂತ.
ಸುಮ್ಮನೆ ನೆಪ ಹೇಳ್ತೀರಿ ಇವ್ರೆ. ನಿಮ್ಗೆ ಅಲ್ಲಿ ಏನಾಗಿದೆ ನಿಮ್ಗೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಯಾರ ತರ ಕಂಬಿ ಇದೆ ಬೇರೆ ಹುಷಾರ್. ಹೇಳೋರಿಲ್ಲ, ಕೇಳೋರಿಲ್ಲ ನಿಮ್ಗೆ. ನೀವ್ ಮಾಡಿದ್ದೆ ಕೆಲ್ಸ. ಹೀಗಾಗಿ ಇಲ್ಲಿ ಸುಮ್ನೆ ಎಲ್ಲ ನೀವು ನಿಮ್ಮ ಬೇಜವಾಬ್ದಾರಿ ರಾಜ್ಯ ಸರ್ಕಾರ ಮೇಲೆ ಎಲ್ಲ ರಿಫ್ಲೆಕ್ಟ್ ಆಗುತ್ತೆ, ನಾವು ಉತ್ತರ ಕೊಡ್ಬೇಕು. ಈ ರೀತಿಯಾಗಿ ಸುಮ್ಮನೆ ಹಿಂದಿಂದ ಜನಕ್ಕೂ ತೊಂದ್ರೆ.
ಒಂದು ಒಂದು ವರ್ಷ ಮತ್ತೆ ರೋಡ್ ಬಂದಾಗ ಮಾಡ್ಬೋದು.